ತನ ಉಳಿಯುತ್ತದೆ. ಹಾಗಾಗಿ ನಾವುಗಳು ಆ ಹಳ್ಳಿಗಳಲ್ಲಿ ಮಾಡೋದಕ್ಕೆ ಅತ್ಯಂತ ಪ್ರಾಶಸ್ತ್ಯ ಕೊಡಬೇಕು ಅಂತ ಕೇಳ್ಕೊತಾನೆ. ಮತ್ತು ಇನ್ನೊಂದು, ಇವತ್ತು ಯಾವುದೇ ಒಂದು ವ್ಯವಸ್ಥೆಯನ್ನು ಕೂಡ ಹಳ್ಳಿಗಳಲ್ಲಿ ಮಾಡಬಹುದು. ಉದಾಹರಣೆಗೆ ಯಾವುದೋ ಒಂದು ಸಾಫ್ಟ್ವೇರ್ ಕಂಪನಿ, ನಾವು ಇವತ್ತು ಡಿಸ್ಟೆನ್ಸ್ ಅನ್ನು ನಾವು ಯಾವತ್ತು ಕಿಲೋಮೀಟರ್ ಹೇಳೋದಿಲ್ಲ, ಟೈಮಲ್ಲಿ ಹೇಳ್ತೀವಿ. ಬೆಂಗಳೂರು ಏರ್ಪೋರ್ಟ್ ಇಂದ ಇಳ್ಕೊಂಡು ಬೆಂಗಳೂರಿನ ಯಾವುದೋ ಒಂದು ಪ್ಲೇಸಿಗೆ ಬರಬೇಕಂದ್ರೆ ಎರಡು ತಾಸು ಬೇಕು. ಈ ಕುಮಟಾ ಹೊನ್ನಾವರ ಇರ್ಬೋದು, ಶಿವಮೊಗ್ಗದಲ್ಲೇ ಏರ್ಪೋರ್ಟ್ ಆಗಿದೆ, ಮಂಗಳೂರಲ್ಲಿ ಏರ್ಪೋರ್ಟ್ ಇದೆ. ಕುಮಟಾ ಹೊನ್ನಾವರದಂತಲ್ಲಿಯೂ ಕೂಡ ನಾವು ಎರಡು ಗಂಟೆಯ ಒಳಗಡೆ ಏರ್ಪೋರ್ಟ್ ಇಂದ ಬರುವಂತ ವ್ಯವಸ್ಥೆಗಳಾಗಿದ್ದಾವೆ. ಹಾಗಾಗಿ ಇವತ್ತು ನಾವು ದೂರವನ್ನ ಟೈಮಲ್ಲಿ ಹೇಳೋದ್ರಿಂದ ಖಂಡಿತ ನಾವು ಯಾವುದೇ ಪ್ರದೇಶ, ಇವತ್ತು ಇಂಟರ್ನೆಟ್ ಅಂತೂ ಬೇಕಾದಷ್ಟು ಕಡೆಗಳಲ್ಲಿ ಇದೆ, ಬೇಕಾದಷ್ಟು ವೇಗವನ್ನು ನಾವು ಪಡ್ಕೊಳ್ಳುವಂತ ಅವಕಾಶಗಳಿದೆ. ಹಾಗಾಗಿ ಈ ಮೂಲಕ ತಮಗೆಲ್ಲ ಕರೆ ಕೊಡ್ತಾ ಇರೋದು ಏನು ಅಂತಂದ್ರೆ, ಹಳ್ಳಿಗಳಿಗೆ ಬನ್ನಿ, ಹಳ್ಳಿಗಳಲ್ಲಿ ತಾವು ತಮ್ಮ ಉದ್ಯಮವನ್ನ ಸ್ಥಾಪನೆ ಮಾಡಿ, ಮನ ಜನರು ಯುವಕರು ಹಳ್ಳಿಗಳಲ್ಲಿ ಇರುವಂತೆ ಮಾಡಿ, ಆವಾಗ ಮಾತ್ರ ಸಾಧ್ಯ, ಇಲ್ಲದೇ ಸಾಧ್ಯ ಆಗೋದಿಲ್ಲ. ಇನ್ನೊಂದು ದೊಡ್ಡ ಲಾಭ ಹೇಳ್ತೀನಿ ತಮಗೆ. ನಾವೆಲ್ಲ ವೀಕೆಂಡ್ ಅಂತ ಬೆಂಗಳೂರಲ್ಲಿ ತುಂಬಾ ಜನ ಹೋಗ್ತಾರೆ, ನಾವೆಲ್ಲ ನೋಡ್ತಾ ಇರ್ತೀವಿ. ಹಳ್ಳಿಗಳು ರಶ್ ಹೋಗೋದು ಯಾವಾಗ ಅಂದ್ರೆ ವೀಕೆಂಡ್ಗಳಿದ್ದಾಗ. ವೀಕೆಂಡ್ಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಎಲ್ಲರೂ ಬಿಟ್ಟು ಹೋಗ್ತೀವಿ. ಎರಡು ದಿವಸ ನಾವು ವೀಕೆಂಡ್ಗಳಿಗೆ ಒಂದು ನಲವತ್ತು ಐವತ್ತು ಸಾವಿರ ಸ್ಪೆಂಡ್ ಮಾಡ್ತೀವಿ. ನಾನು ನಾವು ಬಿಸ್ನೆಸ್ ಇರೋದು ಇದೆಯಲ್ಲ, ನಾವು ವ್ಯವಹಾರಿಕವಾಗಿ ವಿಚಾರ ಮಾಡಕ್ ಹೋದ್ರೆ ಹಳ್ಳಿಗಳಲ್ಲಿ ಅಪ್ಪ ಅಮ್ಮನ ಜೊತೆ ನೀವು ನಮ್ ನಿಮ್ಮ ನಮ್ಮೆಲ್ಲ ಫ್ರೆಂಡ್ಸ್ ಇರುವಾಗ ಅದು ಆ ಈ ವೀಕೆಂಡ್ಗೆ ನೀವು ಎರಡು ದಿವಸ ಐವತ್ತು ಸಾವಿರ ಅಂತಂದ್ರೆ ದಿವಸಕ್ಕೆ ಇಪ್ಪತ್ತೈದು ಸಾವಿರ ಸ್ಪೆಂಡ್ ಮಾಡಕ್ ನಾವು ರೆಡಿ ಇದೀವಿ ಅಂತಂದ್ರೆ ಜೀವನ ಪೂರ್ತಿ ಅಲ್ಲೇ ಕಳೆಯೋದಕ್ಕೆ ನಾವು ಮಾಡ್ಬೇಕಾಗಿರುತ್ತೆ ಎಷ್ಟು? ತಿಂಗಳಿಗೆ ಏಳುವರೆ ಲಕ್ಷ ರೂಪಾಯಿ ಲಾಭ ಆಯ್ತಲ್ಲ ಅಂತ ಕೇಳ್ತೀನಿ ನಾನು. ನಿಮ್ಮ ಏನ್ ಅರ್ನಿಂಗ್ ಇದೆಯಲ್ಲ ಅದ್ರ ಜೊತೆ ಏಳುವರೆ ಲಕ್ಷ ಸೇರ್ಕೊಂಡು ನಮ್ಮ ಪ್ಯಾಕೇಜ್ ಇಷ್ಟು ಅಂತ ಹೇಳ್ಬೋದಲ್ಲ. ಯಾಕೆಂದ್ರೆ ನಾವು ಏನ್ ಮಾಡ್ತೀವಿ ಅಂತಂದ್ರೆ ನಾವು ಸ್ಪೆಂಡ್ ಮಾಡೋದಿದೆಯಲ್ಲ, ಸ್ಪೆಂಡ್ ಮಾಡೋದನ್ನ ನಾವು ಅನುಭವಿಸ್ತಾ ಇರ್ತೀವಲ್ಲ ಹಳ್ಳಿಗಳಿರುವಾಗ, ಅದಕ್ಕೆ ವ್ಯಾಲ್ಯೂ ಏನು, ಎಷ್ಟು ವ್ಯಾಲ್ಯೂ ಅದಕ್ಕೆ, ನಾವು ಅಪ್ಪ ಅಮ್ಮನ ಜೊತೆ ಇರೋದಕ್ಕೆ ವ್ಯಾಲ್ಯೂ ಎಷ್ಟು. ಹಾಗಾಗಿ ಎಲ್ಲ ದೃಷ್ಟಿಯನ್ನು ವಿಚಾರ ಮಾಡ್ಕೊಂಡು ಹೋದಾಗ ಹಳ್ಳಿಗಳಲ್ಲಿ ನಾವು ಇರೋದು ಅತ್ಯಂತ ಸೂಕ್ತ. ಇನ್ನೊಂದು ವಿಚಾರವನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಹಳ್ಳಿಗಳಲ್ಲಿ ಹೊಸದಾಗಿ ಪ್ರಾರಂಭ ಮಾಡುವಂತ ಯುವಕರಿಗೆ, ಬೆಂಗಳೂರಿನಲ್ಲಿ ತುಂಬಾ ಜನ ಇದ್ದೀವಿ, ಬೆಂಗಳೂರಿನ ಸಿಟಿಗಳಲ್ಲಿ ಹವ್ಯಕ ಬೇರೆ ಬೇರೆ ಪ್ರದೇಶಗಳಿದ್ದೀವಿ, ಅಲ್ಲಲ್ಲಿ ಒಂದು ಉದ್ಯೋಗವನ್ನ ಒಂದು ಸಪೋರ್ಟ್ ಮಾಡುವಂತ ಒಂದು ವಿಂಗ್ ಅನ್ನ ಸ್ಥಾಪಿಸಬೇಕು ಅಂತ ನಾನು ಹವ್ಯಕ ಮಹಾಸಭೆಯ ಮುಂದೆ ಇವತ್ತು ಇಡ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ಈ ಬೆಂಗಳೂರಲ್ಲಿ ತುಂಬಾ ನನ್ನ ಅನೇಕ ಆತ್ಮೀಯರಿದ್ದಾರೆ, ಅವರೆಲ್ಲ ಹೇಳೋದು ಹೇಗೆ ಅಂತಂದ್ರೆ, ಈ ಹಳ್ಳಿಗಳಿಗೆ ಬರ್ಬೇಕು ಅಂತಿದೆ, ಊರಿಗೆ ಬರ್ಬೇಕು ಅಂತಿದೆ, ಆದ್ರೆ ಎಂತ ಮಾಡ್ಬೇಕು, ಊರಿಗೆ ಬಂದ್ಕೊಂಡು ಹೆಂಗ್ ಶುರು ಮಾಡೋದು ಅಂತ ಅರ್ಥ ಆಗ್ತಾ ಇಲ್ಲ ಅನ್ನುವಂತ ತುಂಬಾ ದೊಡ್ಡ ಕೆಟಗರಿ ಇದೆ. ಅದಕ್ಕಾಗಿ ಈ ಮೂಲಕ, ಈ ಸಭೆಯ ಮೂಲಕ ನಾವು ಹೇಳ್ತಾ ಇದ್ದೀವಿ ಅಂದ್ರೆ, ನಮ್ಮ ಮನೆ ಕುಮಟಾ ಕುಮಟಾ ತಾಲೂಕು ಮತ್ತು ಹೊನ್ನಾವರ ತಾಲೂಕು ಮಧ್ಯ ಬರುತ್ತೆ. ಕುಮಟಾ ಹೊನ್ನಾವರ ಭಾಗದಲ್ಲಿ ಪ್ರಾರಂಭ ಮಾಡೋದಿದ್ರೆ, ಯಾರೇ ಕೂಡ ಮಾಡೋದಿದ್ರು ಕೂಡ ಅವರಿಗೆ ನೋ ಹೌಸ್ ಇರಬಹುದು, ಅಥವಾ ಅವರಿಗೆ ಬೇಕಾದಂತ ಅಥವಾ ಗವರ್ಮೆಂಟ್ ಇದುಗಳಿಂದ ಮತ್ತೊಂದು ನಮ್ಮ ಟೀಮ್ ಆಗಿ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡೋದಕ್ಕೆ ನಾವೆಲ್ಲ ಸಿದ್ಧರಿದ್ದೀವಿ ಅಂತ ಈ ಮೂಲಕ ತಮಗೆ ಹೇಳ್ತಾ ಇದ್ದೇನೆ. ಹಾಗೂ ವೆಂಚರ್ ಕ್ಯಾಪಿಟಲ್ಸ್ಗಳು ಈ ತರ ಬೇಕಾದಾಗ ಹವ್ಯಕ ಮಹಾಸಭೆಯ ಮೂಲಕ ಈ ವೆಂಚರ್ ಕ್ಯಾಪಿಟಲ್ಗಳನ್ನ ಸೇರಿಸುವಂತ ಕೆಲಸವನ್ನ, ಅಥವಾ ಆ ಡೋ ಆ ಏನು ಇನ್ವೆಸ್ಟ್ ಮಾಡೋರು ಮತ್ತು ನಮ್ಮ ಹಳ್ಳಿಯಲ್ಲಿ ಇಪ್ಪ ಇರುವಂತ ಹುಡುಗರು, ಆ ಇಪ್ಪಂತ ಹುಡುಗರಿಗೆ ಮತ್ತು ಈ ಒಂದು ಇನ್ವೆಸ್ಟರ್ಸ್ಗೆ ನಾವು ಲಿಂಕ್ ಮಾಡುವಂತ ಕೆಲಸವನ್ನ ಅಖಿಲ ಹವ್ಯಕ ಮಹಾಸಭಾದ ಮೂಲಕ ಮಾಡಿದಾಗ ಈ ಒಂದು ಯೋಜನೆ ಯಶಸ್ವಿ ಆಗ್ಬೋದು ಅಂತ ಹೇಳ್ತಾ ಇಷ್ಟೊಂದು ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಹೇಗೆ ಹೊಂದಿಸಬೇಕು, ಬಂಡವಾಳವನ್ನ ಹೇಗೆ ನಿರ್ವಹಿಸಬೇಕು ಅನ್ನುವವರಿಗೆ ಮುಂದೆ ಮಾತನಾಡ್ತಾರೆ ನಾರಾಯಣ ಯಾಜಿಯವರು. ನಾರಾಯಣ ಯಾಜಿಯವರ ಹೆಸರು ಕೇಳಿದ ತಕ್ಷಣ ಹೌದು, ಯಕ್ಷಗಾನ ತಾಳಮದಲೆಯ ಅರ್ಥ ಹೇಳುವ ನಾರಾಯಣ ಯಾಜಿಯವರಲ್ವಾ? ಹೌದು ಅವರೇ. ಅಂಕಣ ಬರೆಯುವ, ಹೌದು ಅವರೇನೆ. ಏಳು ಪುಸ್ತಕಗಳನ್ನು ಬರೆದಿದ್ದಾರಲ್ಲ, ಅದೇ ನಾರಾಯಣ ಯಾಜಿಯವರು. ಜ್ಯೋತಿಷ್ಯ, ಟಿವಿ ಚಾನೆಲ್ಗಳಲ್ಲೆಲ್ಲ ವಿಷಯ ತಜ್ಞರಾಗಿ ಪಾಲ್ಗೊಳ್ಳುತ್ತಾರೆ, ಆಧ್ಯಾತ್ಮ ಚಿಂತಕರು, ಹೌದು ಅದೇ ನಾರಾಯಣ ಯಾಜಿಯವರು. ಹೌದಾ, ಅವರಿವತ್ತು ಸಾಲ ಸೌಲಭ್ಯಗಳು ಬಂಡವಾಳದ ಬಗ್ಗೆ ಮಾತನಾಡ್ತಾರಾ? ಹೌದು. ಮೂವತ್ತೇಳು ವರ್ಷಗಳ ಕಾಲ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕಿನ ವಿವಿಧ ಆಡಳಿತಾತ್ಮಕ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಅದರ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ ನಿವೃತ್ತರಾದಂತಹ ನಾರಾಯಣ ಯಾಜಿಯವರು ವೃತ್ತಿ ಮತ್ತು ಪ್ರವೃತ್ತಿ ಎರಡರಲ್ಲಿಯೂ ಇಷ್ಟು ಎತ್ತರಕ್ಕೆ ಏರಿದ್ದಾರೆ. ಇದು ಬಹಳ ಅಪರೂಪ. ಬಹಳ ಜನಕ್ಕೆ ವೃತ್ತಿ ತುಂಬ ಎತ್ತರದಲ್ಲಿರುತ್ತೆ, ಪ್ರವೃತ್ತಿ ಪ್ರವೃತ್ತಿ ಮತ್ತು ವೃತ್ತಿ ಎರಡರಲ್ಲಿಯೂ ನಾರಾಯಣ ಯಾಜಿಯವರು ನಮ್ಮ ಮಧ್ಯೆ ಇಷ್ಟು ಎತ್ತರಕ್ಕೆ ಏರಿದ್ದಾರೆ. ಅಷ್ಟೇ ಸರಳವಾಗಿ ಅರ್ಥ ಮಾಡಿಸ್ತಾರೆ. ಸಾಲ ಎಲ್ಲಿ ಸಿಗತ್ತೆ, ಹೇಗೆ ಸಿಗತ್ತೆ, ಬಂಡವಾಳವನ್ನ ಹೇಗೆ ಕ್ರೋಢೀಕರಿಸಬೇಕು.
ಇಂಡಸ್ಟ್ರಿಯನ್ನು ಮೊಟ್ಟ ಮೊದಲು ಪ್ರಾರಂಭ ಮಾಡಿದಾಗ ನನಗೆ ಹತ್ತು ಲಕ್ಷ ರೂಪಾಯಿ ಸಾಲವನ್ನು ಕೊಟ್ಟಂತವರು ನಾರಾಯಣ ಯಾಜಿ ಅವರು. ಅವಾಗ ಅವರು ಕುಮಟಾದ ವರದಾ ಗ್ರಾಮೀಣ ಬ್ಯಾಂಕ್ ನಲ್ಲಿ ಮ್ಯಾನೇಜರ್ ಆಗಿದ್ರು.
ಸರದೆ ಬಂಧುಗಳೇ, ದೊಡ್ಡಪ್ಪನ ವಿಚಾರ ಹೇಳ್ತಾ ಇದ್ದೇನೆ. ಸಾಲವನ್ನು ಕೊಂಬಾಗ ಹಾಲೋಗರುಂಡಂತೆ ಸಾಲಿಗರು ಬಂದು ಕಿಬ್ಬದಿಯ ಕೀಲನ್ನ ಕೀಳುವ, ಸಾಲಿಗರು ಬಂದು ಕೇಳುವಾಗ ಕಿಬ್ಬದಿಯ ಕೀಲು ಮುರಿದಂತೆ ಅಂತ. ಹಾಗಾಗಿ ಸಾಲ ಎಂದ್ರೆ ಮಾಡಬೇಡ ಹೇಳುವಂತ ನಮ್ಮ ಹಿರಿಯರ ಎಲ್ಲ ಉಪದೇಶವನ್ನ ಮೀರಿ ಸಾಲವನ್ನ ಪಡೆಯಿರಿ ಅಂತೇಳಿ ಹೇಳಿಕೊಳ್ಳುವಂತ ಒಂದು ಕ್ಷೇತ್ರದಿಂದ ನಾನಿವತ್ತು ಬರ್ತಾ ಇದ್ದೇನೆ, ಮಾತನಾಡ್ತಾ ಇದ್ದೇನೆ. ಕಾರಣ, ಸಾಲ ಎನ್ನುವುದು ಮೋಜಿನ ಕೂಟಕ್ಕಲ್ಲ, ನಾಳಿನ ಊಟದ ಹುಡುಕಾಟಕ್ಕೆ ಅಂತ. ಯಾವಾಗ ನಾಳಿನ ಊಟದ ಹುಡುಕಾಟಕ್ಕಾಗಿ ನೀವು ಸಾಲವನ್ನು ಕೇಳ್ತಾ ಇದ್ದೀರೋ ಆಗ ಖಂಡಿತವಾಗಿಯೂ ಅಭಿವೃದ್ಧಿಯನ್ನು ಹೊಂದಿಸಲಿಕ್ಕೆ ಸಾಧ್ಯ ಎನ್ನುವುದರ ಮೂಲಕವಾಗಿ ನನ್ನ ಮಾತನ್ನು ಅತ್ಯಂತ ತ್ವರಿತವಾಗಿ ಮುಗಿಸ್ತಾ ಇದ್ದೇನೆ. ಯಾವುದು ಅಂತೇಳಿ ಹೇಳಿದರೆ, ಮಂಜುನಾಥ್ ಸ್ವರ್ಣಗೆದ್ದೆ ಮೊಟ್ಟ ಮೊದಲು ನನ್ನ ಹತ್ರ ಬಂದು ಕೇಳಿದಂಥ ಹೊತ್ತಿನಲ್ಲಿ ಅವರಿಗೆ ಈಗ ಈ ಜಾಗದ ವಿಚಾರ ಹೇಳಿದೆ. ಸ್ವತಃ ಆಗ ಕೊಡುವಾಗ ಅವ್ರ ಹತ್ರ ಜಾಗವೂ ಇರಲಿಲ್ಲ. ಅವ್ರ ಹತ್ರ ಇದ್ದದ್ದು ಏನು ಕೇಳಿದ್ರೆ ಯಾರ್ದು ಆರ್ ಬಿ ಐ ಜಾಗದಲ್ಲಿ ಇತ್ತು, ಏನೋ ಒಂದಿತ್ತು, ಇರುವಂತ ಒಂದು ಆತ್ಮವಿಶ್ವಾಸ ಇತ್ತು. ಇಪ್ಪತ್ತೆರಡು ವರ್ಷಗಳ ಹಿಂದಿನ ಹತ್ತು ಲಕ್ಷ ಇವತ್ತು ಎಷ್ಟು ಮೌಲ್ಯ ಆಗ್ತದೆ ಅಂತ ಹೇಳೋದನ್ನು ಇಟ್ಕೊಳ್ಳಿ. ಒಂದು ಕೊಡಬೇಕಾದಂಥ ಸಂದರ್ಭದಲ್ಲಿ ನಾನೇನು ಔಟ್ ಆಫ್ ವೇದಲ್ಲಿ ಕೊಡಲಿಲ್ಲ.
ಬ್ಯಾಂಕಿನಲ್ಲಿರುವಂಥ ಒಂದು ಸವಲತ್ತನ್ನು ಸರ್ಕಾರದಿಂದ ಬರ್ಬೋದಾದದ್ದನ್ನು ಸೇರಿಸಿಕೊಂಡು ಆ ಹೊತ್ತಿಗೆ ಕೊಟ್ಟದ್ದರಿಂದ ಜಾಗ ಮುಖ್ಯ ಅಲ್ಲ, ಸ್ಥಳ ಮುಖ್ಯ ಅಲ್ಲ, ಪ್ರಾಡಕ್ಟಿಗೂ ಬೇಕಾಗಿರುವಂಥ ರಾ ಮಟೀರಿಯಲ್ ಮುಖ್ಯವಲ್ಲ. ಒಂದು ವ್ಯಕ್ತಿಯಲ್ಲಿ ತಲೆಯಲ್ಲಿ ಐಡಿಯಾ ಇದೆ, ಪ್ಲ್ಯಾನ್ ಇದೆ, ಯೋಜಕ ತತ್ರ ದುರ್ಲಭ ಅಂತ ಹೇಳುವಂಥ ಮಾತಿದೆಯಲ್ಲ, ಇಂಥ ಒಂದು ಯೋಜಕ ಇದ್ದಾನೆ ಅಂತೇಳಿ ಒಂದು ಗುರುತಿಸುವಿಕೆ ಇತ್ತು. ಆಗ ಸಾಲವನ್ನು ಕೊಟ್ಟೆ, ಯಶಸ್ಸು ಇವತ್ತು ಅವರದ್ದಾಗಿದೆ. ಹಾಗಾಗಿ ಈ ಸಾಲ ಹೇಗೆ ಅಂತೇಳಿ ಹೇಳಿದರೆ, ನಿಮಗೆ ಒಂದು ಮಾತನ್ನು, ಒಂದು ಮ್ಯಾಜಿಕ್ ಅನ್ನು ಹೇಳ್ತೇನೆ. ಜಾಗ ಬೇಕು ಅಂತೇಳಿ ಹೇಳಿದೆ, ಜಾಗ ಬೇಡ, ಸಾಲ ಸಿಗ್ತದೆ. ಆಶ್ಚರ್ಯ ಆಗ್ಬೋದು. ನನ್ನ ಹತ್ರ ಐಡಿಯಾ ಇದೆ, ಜಾಮೀನು ಕೊಡುವವರಿಲ್ಲ, ಸಾಲ ಬೇಕು, ಸಾಲ ಸಿಗ್ತದೆ. ನನ್ನ ಹತ್ರ ಏನೂ ಇಲ್ಲ, ಐಡಿಯಾನೂ ಇಲ್ಲ, ತರಬೇತಿ ಗೊತ್ತಿಲ್ಲ, ಹೇಗೆ ಮಾಡಬೇಕು? ಸ್ವಾಮಿ, ರೂಡ್ ಸೆಟ್ಗಳಂಥ ಸಂಸ್ಥೆಗಳಿದೆ. ನಾವು ಬ್ಯಾಂಕಿನವರು ಆ ಕುರಿತಾಗಿ ಪ್ರತಿಯೊಬ್ಬರಿಗೆ ತರಬೇತಿಯನ್ನು ಕೊಟ್ಟು ಅದನ್ನು ತೆಗೆದುಕೊಂಡ ಅಂತೇಳಾದರೆ ಅವನಿಗೆ ಸಾಲ ಸಿಗಲಿಕ್ಕೆ ಒಂದು ಪಾಸ್ಪೋರ್ಟ್, ಅದು ಯಾವ ಬ್ಯಾಂಕು ರಿಜೆಕ್ಟ್ ಮಾಡುವಾಗಿಲ್ಲ. ಇದು ಕೂಡ ಇದೆ. ಎಲ್ಲಿವರೆಗೆ ಸಾಲ ಸಿಗ್ಬೋದು ಅಂತೇಳಿ ಹೇಳಿದರೆ, ನಾನೀಗ ದೊಡ್ಡ ಉದ್ಯಮೆ ಬಗ್ಗೆ ಮಾತಾಡೋದಿಲ್ಲ, ಕಿರು ಉದ್ಯಮಿಗಳ ಬಗ್ಗೆ. ಕಿರು ಉದ್ಯಮಿಗಳು ಅಥವಾ ಸಣ್ಣ ಕೈಗಾರಿಕೆಗಳ ಒಂದು ವ್ಯಾಪ್ತಿ ಎಷ್ಟು ಕೇಳಿದರೆ ಐವತ್ತು ಕೋಟಿ ರೂಪಾಯಿನವರೆಗಿನ ಬಂಡವಾಳ, ಇನ್ನೂರೈವತ್ತು ಕೋಟಿ ರೂಪಾಯಿನವರೆಗಿನ ಅವರ ವ್ಯವಹಾರ. ಇದರ ಒಳಗಡೆ ಬರುವಂಥದ್ದೆಲ್ಲವೂ ಕೂಡ ಸಣ್ಣ ಕೈಗಾರಿಕೆ, ಮಧ್ಯಮ ಕೈಗಾರಿಕೆ, ಕಿರು ಕೈಗಾರಿಕೆಯಲ್ಲಿ ಬರ್ತದೆ. ಎಲ್ಲರೂ ಕೂಡ ಅದರಲ್ಲಿ ಮಾಡ್ಬೋದು. ಇದರಲ್ಲಿ ಬರುವಾದಂಥ ಲೀಸ್ಟ್ ಯಾವುದು ಕೇಳಿದ್ರೆ, ಸೂರ್ಯನ ಕೆಳಗಿರುವಂಥ ಎಲ್ಲ ವಸ್ತುಗಳನ್ನು ಪ್ರೊಡಕ್ಷನ್ ಮಾಡಿದರೆ ಬರ್ತದೆ. ನೆನ್ಪಿಟ್ಕೊಳ್ಳಿ, ಐದು ಲಕ್ಷ ಒಂದು ಕೃಷಿ ಉದ್ದೇಶಕ್ಕಾಗಿ ಸಾಲ ಮಾಡೋದಿದ್ರೆ ನಿಮ್ಮ ಕನಿಷ್ಠ ಒಂದು ಐದು ಪರ್ಸೆಂಟನ್ನು ನೀವು ಕೊಡಬೇಕು. ಆದರೆ ಐವತ್ತು ಐದು ಕೋಟಿ ರೂಪಾಯಿನವರೆಗಿನ ಸಾಲ ಮಾಡಲಿಕ್ಕೆ ಯಾವ ಸೆಕ್ಯೂ ಯಾವುದೇ ವಿಧವಾದಂಥ ಜಾಮೀನು ಬೇಡ, ಎಲ್ಲ ಬ್ಯಾಂಕ್ನಲ್ಲೂ ಇದೆ. ಯಾವುದು ಕೇಳಿದ್ರೆ C G T M S C, credit guarantee scheme. ನಿಮ್ಮ ಸಾಲಕ್ಕೆ ಕ್ರೆಡಿಟ್ ಗ್ಯಾರಂಟಿ ಸ್ಕೀಮು ಜಾಮೀನಿಲ್ಲದೆ ಯಾವುದೇ ಲೀಸ್, ಒಂದು ಲೀಸ್ ಇರಬೇಕು ಅಷ್ಟೇ. ಉದಾಹರಣೆಗೆ ಮುಳಿಯರು ನಾಳೆ ಪುತ್ತೂರಿನಲ್ಲಿ ಒಂದು ಜಾಗವನ್ನು ನನ್ನಲ್ಲಿ ಇದೆ, ಕೊಡ್ತೇನೆ ನಿಮಗೆ, ಲೀಸ್ ಮೇಲೆ ಕೊಡ್ತೇನೆ, ನಾನು ಜಾಗ ಮಾರಾಟ ಮಾಡೋದಿಲ್ಲ, ಯಾರಿಗಾದ್ರೂ ಮಾಡೋದಿದ್ರೆ ಇಲ್ಲಿ ಬಂದ್ಕೊಂಡು ಮಾಡಿ ಅಂತೇಳಿ ಹೇಳಿದರೆ ಆ ಜಾಗವನ್ನು ರಿಜಿಸ್ಟರ್ ಮಾಡಿಕೊಂಡ್ರೆ ಹತ್ತು ವರ್ಷದ ತನಕ, ಆ ಹತ್ತು ವರ್ಷದವರೆಗಿನ ಯಾವುದಾದ್ರೂ ಒಂದು ಇಂಡಸ್ಟ್ರಿಯನ್ನು ಮಾಡೋದಿದ್ರೆ ಅದರಲ್ಲಿ capital investment plus working capital ಕೊಡುವಂಥ ಯೋಜನೆಗಳು ಈ ದೇಶದಲ್ಲಿದೆ. ಅದರ ಫಲಾನುಭವಿಗಳು ಮಂಜುನಾಥ್ ಸುವರ್ಣಗಡ್ಡೆ ಅಷ್ಟೇ. ಅದನ್ನು ಹೇಳ್ತಾ ಇದ್ದೇನೆ ಕೆ ವಿ I C. ಎರಡನೇದಾಗಿ ಏನು ಮಾಡಬೇಕು ಅಂದರೆ, ನೀವು ಉದ್ಯಮವನ್ನು ಮಾಡ್ತೀರಿ ಅಂತೇಳಾದರೆ ಇದರಲ್ಲಿ ಮತ್ತೊಂದು ಮುಖ್ಯವಾದದ್ದು ಏನು ಕೇಳಿದ್ರೆ ಉದ್ಯಮ ರಿಜಿಸ್ಟ್ರೇಷನ್ ಅನ್ನು ಮಾಡಿ. ಮೊದಲು ಪಿ ಆರ್ ಸರ್ಟಿಫಿಕೇಟ್ ಅಂತ ಇತ್ತು ಡಿ I ಸಿಯಲ್ಲಿ, ಅದಲ್ಲ. ಯಾವಾಗಲೂ ಒಂದು ಉದ್ಯಮೆಯನ್ನು ಮಾಡಬೇಕಾದ್ರೆ ಎರಡು ಡಿಪಾರ್ಟ್ಮೆಂಟ್ ಬರ್ತದೆ. ಒಂದು ಲೈನ್ ಡಿಪಾರ್ಟ್ಮೆಂಟ್, ಸರ್ಕಾರದ ಯೋಜನೆಗಳು, ಸರ್ಕಾರದ ಅಂಗಸಂಸ್ಥೆಗಳು. ಎರಡನೇದು ಬ್ಯಾಂಕು. ಈ ಎರಡು ಸೇರಿದ್ರೆ ಮಾತ್ರ ಆಗ್ತಾ ಇತ್ತು. ಅತ್ಯಂತ ಸುಲಭದಲ್ಲಿ ಸಾಲ ಸಿಗುವಂಥ ಮುದ್ರಾ ಯೋಜನೆಯನ್ನ ಪ್ರತಿಯೊಬ್ಬರು ಪಡೆಯಿರಿ ಅಂತ ಹೇಳ್ತೇನೆ. ಐವತ್ತು ಸಾವಿರದವರೆಗೆ ಏನೂ ಕೇಳೋದಿಲ್ಲ. ಐವತ್ತು ಸಾವಿರದಿಂದ ಎರಡೂವರೆ ಲಕ್ಷ ಶಿಶು ಅಂತೇಳಿ, ಶಿಶುವಿನಿಂದ ಕಿಶೋರ ಐದು ಲಕ್ಷ, ಐದು ಲಕ್ಷದಿಂದ ಹತ್ತು ಲಕ್ಷಕ್ಕೆ ತರುಣ, ಈಗ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷಕ್ಕೆ ಏರಿಸಿದ್ದಾರೆ ತರುಣ ಪ್ಲಸ್ ಅಂತೇಳಿ. ಬಹುಶಃ ಸಾಮಾನ್ಯವಾಗಿ ಒಂದು ಉದ್ದಿಮೆಯನ್ನು ಪ್ರಾರಂಭ ಮಾಡುವಂಥ ಎಲ್ಲರಿಗೂ ಕೂಡ ಈ ಯೋಜನೆಯಲ್ಲಿ ಸಾಲವನ್ನು ಪಡೆಯಲಿಕ್ಕೆ ಖಂಡಿತವಾಗಿ ಸಾಧ್ಯ. ಟ್ರೇಡ್ ಇರಲಿ, ಯಾವುದೇ ಇರಲಿ, ಅತ್ಯಂತ ಸುಲಭವಾಗಿ ಪಡೀತಾರೆ. ಐವತ್ತು ಸಾವಿರದವರೆಗೆ ಸಾಲ ಪಡ್ಕೊಂಡ್ರೆ ಎರಡೂವರೆ ಪರ್ಸೆಂಟ್ ಬಡ್ಡಿಯಲ್ಲಿ ಇನ್ ಇಂಟ್ರೆಸ್ಟ್ ಸಬ್ವೆನ್ಷನ್ ಇದೆ. ನೀವು ಪಿ ಎಂ ಇ ಜಿ ಪಿಯಲ್ಲಿ ಇಪ್ಪತ್ತೈದು ಲಕ್ಷದವರೆಗೆ ಸಾಲ ಪಡಿಬಹುದು. ಗ್ರಾಮೀಣ ಪ್ರದೇಶದಲ್ಲಾದರೆ ಹದಿನೈದು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್, ನಗರ ಪ್ರದೇಶದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ಸಬ್ಸಿಡಿ. ಯಾವ ಬ್ಯಾಂಕಿನವರು ಕೂಡ ಮೊಟ್ಟ ಮೊದಲು ಸಾಲ ಕೊಡುವಾಗ ಸಿಬಿಲ್ ಅನ್ನು ನೋಡ್ತಾರೆ. ನೀವು ದೊಡ್ಡವರು ಅಂತೇಳಿ ಹೇಳಿ ಬ್ಯಾಂಕಿನಲ್ಲಿ ಹೋದಾಗ ಕೊಡೋದಿಲ್ಲ ಅಂತೇಳಿ ಹೇಳ್ತಾರೆ, ಸತ್ಯ. ಕೊಡುವುದಿಲ್ಲ ಅಂತೇಳಿ ಹೇಳಾದಾಗ ನೋಡಿ, ನೆನ್ಪಿಟ್ಕೊಳ್ಳಿ, ಯಾವುದೇ ಶಾಖಾಧಿಕಾರಿಗೆ ರಿಜೆಕ್ಟ್ ಮಾಡುವ ಪವರ್ ಇಲ್ಲ, ಕನ್ಸಿಡರ್ ಮಾಡ್ಬೋದು ಅವನ ಲಿಮಿಟ್ನಲ್ಲಿ. ರಿಜೆಕ್ಟ್ ಮಾಡಬೇಕಾದ್ರೆ ಅವ್ನು ಹೈಯರ್ ಅಪರ್ ಅಥಾರಿಟಿಗೆ ಹೇಳಬೇಕು, ರೈಟಿಂಗ್ನಲ್ಲಿ ಕೇಳಿ ಇಂತಿಂಥ ಯೋಜನೆಯಲ್ಲಿ. ಹವ್ಯಕ ಮಹಾಸಭೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಸಾಗರದಲ್ಲೂ ಇದೇ ಮಾತನ್ನು ಹೇಳಿದ್ದೇನೆ, ಬೇಕಾದಷ್ಟು ಸ್ಕೀಮ್ಗಳಿದೆ, ಇದರ ಒಂದೊಂದು ವಿವರಣೆಯನ್ನು ಕೊಟ್ಟು ನಾವೊಂದು ಕೆಟಲಿಸ್ಟ್ ಆಗಿ ಮಾಡಬೇಕು. ಇಲ್ಲ ನನ್ನನ್ನೇ ವೈಯಕ್ತಿಕವಾಗಿ ಕೇಳಿದ್ರು ಕೂಡ I can help you. ಹಾಗಾಗಿ ಸಾಲಕ್ಕಾಗಿ ಹೆದರೋದು ಬೇಡ. ನಿಮ್ಮಲ್ಲಿ ಒಂದು ಐಡಿಯಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಯಶಸ್ಸನ್ನು ಗಳಿಸ್ಬೋದು. ಇನ್ನು ಸವಲತ್ತಿನ ವಿಚಾರದಲ್ಲಿ ಬಂದರೆ ಉದ್ಯಮ ರಿಜಿಸ್ಟ್ರೇಷನ್ ಏನು ಗೊತ್ತಾ? ಒಂದು ಉದ್ಯಮ ರಿಜಿಸ್ಟ್ರೇಷನ್ ಅನ್ನು ಮಾಡಿದರೆ ನೀವು ನವದೆಹಲಿಯಲ್ಲಿರುವಂತಹ ಆ ರಾಮ ಲೀಲಾ ಮೈದಾನದಲ್ಲಿ ನಡೆಯುತ್ತಿರುವಂತಹ ಆ ಫೇರ್ನಲ್ಲಿ ನಿಮ್ಗೊಂದು ಮಳಿಗೆಗಳು ಕೂಡ ಕನ್ಸೆಷನ್ ರೇಟ್ನಲ್ಲಿ ಸಿಗ್ತದೆ, ಅಥವಾ ಕೆಲವೊಂದು ಸರಿ ನಬಾರ್ಡಿಂದ ಫ್ರೀಯಾಗಿ ಕೊಡ್ತಾರೆ, ಹೋಗಿ ಬರುವ ಖರ್ಚನ್ನು ಕೊಡ್ತಾರೆ. ಇಂಟರ್ನ್ಯಾಷನಲ್ ಫೇರಿಗೆ ಹೋಗೋದಿದ್ರೆ ನೈಂಟಿ ಫೈವ್ ಪರ್ಸೆಂಟ್ನ ತನಕ ಇಂಟರ್ನ್ಯಾಷನಲ್ ಫೇರಿಗೆ ಹೋಗುವಂಥ ಏರ್ ಫೇರನ್ನು ನಿಮಗೆ ಸಿಗುವಂಥ ಯೋಜನೆಗಳು ಈ ದೇಶದಲ್ಲಿ ಎಲ್ಲವೂ ಇದೆ. ಹಾಗಾಗಿ ಬಂಡವಾಳಕ್ಕೆ ನಿಮ್ಗೊಂದು ಐಡಿಯಾ ಇದ್ರೆ, ನಮ್ಮಲ್ಲಿ ಏನಾಗಿದೆ ಕೇಳಿದ್ರೆ ನನಗೇನು ಇದೆ ಏನಿದೆ ಅಂತ ಗೊತ್ತಿಲ್ಲ. ಹವ್ಯಕರಲ್ಲಿ ಮೂಲವಾಗಿ we are not a good entrepreneurs but we are a good servant ಅಂತ ಹೇಳುವಂಥದ್ದನ್ನ ಹೋಗ್ಲಾಡಿಸ್ಬೇಕು. ಮೂರನೇ ತಲೆಮಾರಿನ ನಮ್ಮ ಕೇಶವ ಮುನಿಯಾಲಿದ್ದಾರೆ ಇವತ್ತು. ಮಂಜುನಾಥ್ ಈ ಮೊದಲ ತಲೆಮಾರಿನಲ್ಲಿ ಯಶಸ್ಸನ್ನು ಗಳಿಸಿದಂತ ಮಂಜುನಾಥ್ ಸ್ವರ್ಣಗದ್ದೆ ಇದ್ದಾರೆ. ಟಿವಿ ಮಾಧ್ಯಮದ ಮೂಲಕವಾಗಿ ತನ್ನದೇ ಆದಂಥ ಯೂಟ್ಯೂಬರ್ ಆಗಿರುವಂಥ ಸುಧಾ ಶರ್ಮಾ ಚವತ್ತಿ ಅವರಿದ್ದಾರೆ. ವಿಶ್ವೇಶ್ವರ ಭಟ್ರು, ಹೆಬ್ಬಾರೆಲ್ಲ ಇದ್ದಾರೆ. ನಮ್ಗೆ ಏನಾಗಬೇಕು ಅಂತ ಹೇಳಿದ್ರೆ ಹೆಬ್ಬಾರರಾಗ್ಲಿ ಅಥವಾ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಾಗ್ಲಿ ಮಾಡಬೇಕಾದದ್ದೇನೂ ಇಲ್ಲ. ಯಾವುದೇ ಒಂದು ಯೋಜನೆಗಳನ್ನು ಇಂಪ್ಲಿಮೆಂಟ್ ಮಾಡುವಂಥ ಹೊತ್ತಿನಲ್ಲಿ ಅವರಿಗೆ ಹೆಬ್ಬಾರಿಗೆ ಹವ್ಯಕರ ಫೋನ್ ಬರುವುದಕ್ಕಿಂತ ಇತರೆಯವ್ರ ಫೋನ್ ಬರ್ತದೆ, ಸಾಲ ಯಾಕೆ ಕೊಡೋದಿಲ್ಲ ಅಂತ. ಆದರೆ ನಾವು ಹೋಗಿ ಅಪ್ರೋಚ್ ಆಗಬೇಕು. ಖಂಡಿತ ಒಂದು ಅಡ್ವಾಂಟೇಜ್ ಇದೆ ಅಂತ ಹೇಳಿದ್ರೆ ಹವ್ಯಕ ಆದದ್ರಿಂದ ಇವನಿಗೆ ಸಾಲ ಕೊಟ್ಟರು ದೋಖ ಇಲ್ಲ ಅಂತ ಹೇಳುವಂಥ ಭಾವನೆ ಎಲ್ಲರಿಗೂ ಇರ್ತದೆ. ಹಾಗಾಗಿ ಸಾಲಕ್ಕೆ ಹೆದರೋದು ಬೇಡ.
ಒಂದು ವಿಚಾರ ನೆನಪಿಟ್ಕೊಳ್ಳಿ, ನಾವು ಯಾವುದೇ ಉದ್ದಿಮೆಯನ್ನು ಎಂಟರ್ಪ್ರಿನರ್ಶಿಪ್ ಅನ್ನು ಮಾಡುವಾಗ ಒಂದು ಲಾಸ್ಟ್ ಆಗಿರುವಂಥ ಮಾತು ಏನು ಕೇಳಿದ್ರೆ, ಯಾಕೆ ನಮ್ಮ ಹಣ ಮಾಡಬೇಕು? ಹಣ ಮಾಡಲಿಕ್ಕಾಗಿ to make more money, that's all. Why we need money? To make more to make more money. ಯಾವುದನ್ನು ನಾನು ಹೆಚ್ಚಿಗೆ ಹಣ ಮಾಡಬೇಕು ಅಂತ ಹೇಳುವಂಥ ಒಂದು ಉದ್ದೇಶಕ್ಕಾಗಿ ನಾನು ನನ್ನ ವ್ಯವಹಾರವನ್ನು ಮಾಡಬೇಕು. ಕಳುವು ಮಾಡಿದ್ರೆ ಲಾ ಇದೆ, ಹಾಗಾಗಿ ಅದಲ್ಲ. ಉದ್ದಿಮೆಗೆ ಒಂದೇ definition, entrepreneurs is nothing but to make money by way of doing something, so that's all. ಹಾಗಾಗಿ ಈ ವಿಚಾರವನ್ನು ನಾನು ಒಂದು ಪ್ರಾಥಮಿಕವಾದಂಥ ಒಂದು ಬೈಡ್ ಬರ್ಡ್ ವ್ಯೂ ಅನ್ನು ಕೊಟ್ಟಿದ್ದೇನೆ. ಇದರ ವಿಸ್ತಾರವಾಗಿ ಬೇಕಾಗಿರುವಂಥದ್ದಿದ್ರೆ ಒಂದೊಂದು ಒಂದೊಂದು ಒಂದು ಗೋಷ್ಠಿಯನ್ನು ಮಾಡೋಣ, ಅಥವಾ ಅದಕ್ಕೆ ಬೇಕಾಗಿರುವಂಥ ಒಂದು ವರ್ಕ್ಶಾಪನ್ನು ಮಾಡೋಣ, ಉದ್ದಿಮೆದಾರರನ್ನ ತಯಾರು ಮಾಡೋಣ. ಇನ್ಕ್ಯುಬೇಟ್ ಇನ್ಕ್ಯುಬೇಟರನ್ನು ಇವತ್ತು ವರ್ಚುವಲ್ ಸಾಫ್ಟ್ವೇರ್ನಲ್ಲಿ ಏನು ಬಂದಿದೆಯೋ, ಬಾಕಿ ಫಿಸಿಕಲ್ ಬೇಕಾಗಿರುವಂಥ ಪ್ರಾಡಕ್ಟ್ಗಳಿಗೂ ಕೂಡ ನಾವು ಅದೇ ರೀತಿ ಮಾಡುವಂಥ ಸಾಧ್ಯತೆಗಳಿದೆ. ಇವತ್ತಿರುವಂಥ ನಮ್ಮ ಎಲ್ಲ ಲೀಡರ್ಸ್ಗಳು ಅದಕ್ಕೆ ಮುಂದೆ ಬಂದಿದ್ದಾರೆ, ಅವಕಾಶ ತೆರೆದಿದೆ, ಬನ್ನಿ ಉದ್ದಿಮೆದಾರರಾಗಿ. I A S ಹೇಗಾಗ್ತೀರೋ ಅದೇ ರೀತಿ ಒಂದು ಯಶಸ್ವಿ ಉದ್ದಿಮೆದಾರರಾಗಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.